ಸೊ ಏನು ಹೇಳೋದು ಮಗ ಇವ್ರಿಗೆ? RCB ನಿನ್ನೆ ಮ್ಯಾಚ್ ಸೋತರು, ಬಟ್ ಡ್ರೆಸ್ ಹಾಕೊಳ್ಳೋದು ಕೂಡ ಇದು ವೇಸ್ಟ್ ಅಂತ ನನಗನಿಸ್ತು. ಯಾಕಂದರೆ ಸೋತ್ ನಮ್ಮ RCB ತಂಡ ಇದೀಗ ಅದು ಬಾಟಮ್ ವಿರುದ್ಧ ಈ ಥರ ಪರ್ಫಾರ್ಮೆನ್ಸ್ ಕೊಟ್ಟು ಇಲ್ಲಿ ಸೋತದ್ದು ಸಿಕ್ಕಾಪಟ್ಟೆ ಬೇಜಾರಂತೂ ಆಯಿತು. ಬಟ್ ಮೊದಲಿಗೆ ಟಾಸ್ ಗೆದ್ದಿದ್ದು ಇಲ್ಲಿ ನಮ್ಮ RCB ಆದರೂ, 9ನೇ ಕ್ಯಾಪ್ಟನ್ RCB ತಂಡಕ್ಕೆ ಇಲ್ಲಿ ಜಿತೇಶ್ ಶರ್ಮಾ ಆದರೂ. ಅಂದರೆ ಈ ಹಿಂದೆ ಏನಪ್ಪ ಅಂದರೆ ರಜತ್ ಪಾಟೀದಾರ್ 8ನೇ ಕ್ಯಾಪ್ಟನ್ಸ್ RCB ತಂಡಕ್ಕೆ ಇದ್ರು. ಬಟ್ ಈಗಾಗಲೇ ಇಂಜುರಿ ಆಗಿರೋದ್ರಿಂದ ನಮ್ಮ ರಜತ್ ಪಾಟೀದಾರ್ ಕೂಡ ಇದರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಳಗೆ ಬಂದರು. ಬಟ್ ಹೀಗಾಗಿ ಜಿತೇಶ್ ಶರ್ಮಾ ಕ್ಯಾಪ್ಟನ್ ಆಗಿರೋದ್ರಿಂದ ಇವರ ಕ್ಯಾಪ್ಟನ್ಸ್ ರೆಕಾರ್ಡ್ ನೋಡ್ತಿದ್ರೆ ಇದೇ SRH ವಿರುದ್ಧ ಕೂಡ PBKS ತಂಡದಲ್ಲಿದ್ದಾಗ ಜಿತೇಶ್ ಶರ್ಮಾ ಕ್ಯಾಪ್ಟನ್ ಆಗಿದ್ರು. ಬಟ್ ಅಲ್ಲಿನೂ ಕೂಡ ಇವರು ಮ್ಯಾಚ್ ಸೋತಿದ್ರು. ಬಟ್ ಹೀಗಾಗಿ ಇಲ್ಲಿನೂ ಕೂಡ ಇದೀಗ RCB 49 run ಇಂದ ಸೋತಿದೆ. ಬಟ್ ಒಂಥರ ಹ್ಯೂಜ್ ವಿಕ್ಟರಿ SRH ತಂಡಕ್ಕಾದರೆ ನಮ್ಮ RCB ತಂಡಕ್ಕೆ ಸೋಲು. ಅದು ಬಾಟಮ್ ಟೀಮ್ ಈ ಥರ RCB ಮೇಲೆ ಪರ್ಫಾರ್ಮೆನ್ಸ್ ಮಾಡ್ತಂದ್ರೆ ನಮಗೆ ಇದಕ್ಕೆ ನಂಬಕ್ಕಾಗುತ್ತಲ್ಲ. ಅಂದರೆ ಮೊದಲಿಗೆ ಬ್ಯಾಟಿಂಗ್ ಬಂದದಲ್ಲಿ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಅವರ ಜೋಡಿ RCB bowling ಅನ್ನು ಇದೀಗ ಅಟ್ಯಾಕ್ ಮಾಡಿದ್ರು. ಇವರು 3.3 ಓವರ್ಗೆ ಇಲ್ಲಿ 50 ರನ್ ಇಬ್ಬರು ಹೊಡೆದ್ರು. ಲುಂಗಿ ಎಂಗಿಡಿ ಅವರಿಗೆ ಬಾಲ್ ಕೊಟ್ಟಾಗ ಇಲ್ಲಿ 15 ರನ್ ಕೊಟ್ಟು ದುಬಾರಿ ಆಗಿದ್ರು. ಹೀಗಾಗಿ ಅವರು ಅಭಿಷೇಕ್ ಶರ್ಮಾ ಅವರಿಗೆ ಕಾಲ್ ಮೇಲೆ ಹಾಕಿ ಒಂದು ವಿಕೆಟ್ ಪಡೆದ್ರು. ಇಲ್ಲಿ Phil salt ಏನಪ್ಪ ಅಂದ್ರೆ ಕ್ಯಾಚ್ ಹಿಡಿದು RCBಗೆ ಮೊದಲ ಬ್ರೇಕ್ ತಂದುಕೊಟ್ರು. ಇದಾದ ಬಳಿಕ ನೆಕ್ಸ್ಟ್ ಓವರ್ ಭುವನೇಶ್ವರ್ ಕುಮಾರ್ ಕೂಡ ಇಲ್ಲಿ ಒಂದು ಬೊಂಬಾಟ್ ಬಾಲಿಂಗ್ ಮಾಡಿ ಹೆಡ್ ಅವರನ್ನ ಔಟ್ ಮಾಡ್ತಾರೆ. ಇಲ್ಲಿಂದ RCB come back ಮಾಡುತ್ತೆ ಅನ್ನುವಷ್ಟರಲ್ಲಿ ಇಲ್ಲಿ Ishan kishan ಏನಪ್ಪ ಅಂದ್ರೆ ಹುಚ್ಚುನಾಯಿ ಹೊಡೆದಂಗೆ ಹೊಡೆದ್ರು. ಬಟ್ Ishan kishan RCB ಅಂದ್ರೆ ಅದೇನು ಪ್ರೀತಿ ಗೊತ್ತಿಲ್ಲ. ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಕೂಡ RCB ವಿರುದ್ಧ ಹಿಂಗೆ ಆಡ್ತಿದ್ರು. ಹೀಗೂ ಕೂಡ 94 ರನ್ ಇಲ್ಲಿ ಅವರು ಹೊಡೆದ್ರು. ಅಂದ್ರೆ ಇಲ್ಲಿ Ishan kishan ಮತ್ತು ಹೆನ್ರಿ ಕ್ಲಾಸನ್ ಅವರ ಜೋಡಿ ಅದ್ಭುತ ಜೊತೆ ಆಟವನ್ನು ಇಲ್ಲಿ ಆಡಿತ್ತು. ಹೀಗಾಗಿ ಇದು RCB ತಂಡಕ್ಕೆ ಒಂದು ಸ್ವಲ್ಪ ಹೊಡೆತ ಕೊಡಿತು. ಅಂದ್ರೆ Ishan kishan ಅವರ ಜೋಡಿ ನೋಡ್ತಾ ಹೋದ್ರೆ ಇಲ್ಲಿ ನೋಡ್ಬೋದು. ಇನ್ನು ಅವರ ಒಂದು ಪಂದ್ಯದಲ್ಲಿ ಇದೀಗ ನಮ್ಮ RCB ಸೋಲಿಗೆ ಇವರೇ ಕಾರಣ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಅಂತ ಪಾರ್ಟ್ನರ್ಶಿಪ್ ಇಲ್ಲಿ ಇವ್ರ ಕಡೆಯಿಂದ ಬಂತು. ಬಟ್ ಇದಾದ ಮೇಲೆ ಅನಿಕೇತ್ ವರ್ಮ ಕೂಡ ಇಲ್ಲಿ ಅವರು ಆಡಿದ್ರು. ಅಂದ್ರೆ ಹೆನ್ರಿ ಕ್ಲಾಸನ್ ಏನಪ್ಪ ಅಂದ್ರೆ ಸುಯಶ್ ಶರ್ಮಾ ಅವರ ಓವರ್ನಲ್ಲಿ 6 ಬಾರಿಸಿ ದುಬಾರಿ ಆಗಿದ್ರು. ಹೀಗಾಗಿ ಅವರು ನೆಕ್ಸ್ಟ್ ಬಾಲ್ ಇಲ್ಲಿ ಔಟ್ ಆಗಿ ಅವರನ್ನು ಕೂಡ ಹೊರಗಾಕಿದ್ರು. ಬಟ್ ನೆಕ್ಸ್ಟ್ ಕೃಣಾಲ್ ಪಾಂಡ್ಯ ಕೂಡ ದುಬಾರಿಯಾಗಿ ಅವರು ಕೂಡ ಅನಿಕೇತ್ ವರ್ಮಾ ಅವರನ್ನ ಇಲ್ಲಿ ಔಟ್ ಮಾಡ್ತಾರೆ. ಇದು ಏನಪ್ಪ ಅಂದ್ರೆ RCBಗೆ ಇದು ಕಮ್ ಬ್ಯಾಕ್ ಮಾಡೋಕ್ಕೆ ಚಾನ್ಸ್ ಸಿಗ್ತಾದ್ರು. ಬಟ್ ಬಾಲಿಂಗ್ ಅಂತೂ ಇದೀಗ ವರ್ಸ್ಟ್ ಬಾಲಿಂಗ್. ಬಟ್ ಲಕ್ನೋ ಗ್ರೌಂಡ್ನಲ್ಲಿ ಈ ಥರ RCB bowling ಮಾಡಿದ್ದು ಅಂತ ನಮಗೂ ಇಲ್ಲಿ ಬೇಜಾರಾಯಿತು. ಯಾಕಂದ್ರೆ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ RCB ಕಡೆ ಇರಲಿಲ್ಲ. 230 ಹೊಡೆದಾಗಲೇ ನಾವು ಈ ಒಂದು ಮ್ಯಾಚ್ನಲ್ಲಿ ಸೋಲುತ್ತ ಅನ್ಕೊಂಡಿದ್ವಿ. ಬಟ್ ಇದು RCBಗೆ ಪಾಸಿಬಲ್ ಅಂತ ಒಬ್ಬರು ಹೇಳ್ಕೊಟ್ರು. ಬಟ್ 237 ಟಾರ್ಗೆಟ್ ಬಂದಂತ RCB ತಂಡಕ್ಕೆ ಇಲ್ಲಿ ಒಂದು ಬಿಗ್ ಪಾರ್ಟ್ನರ್ಶಿಪ್ ಬೇಕಾಗಿತ್ತು. ಬಟ್ ಅದೇ ಥರ ವಿರಾಟ್ ಮತ್ತು Phil salt ಜೋಡಿ ಇಲ್ಲಿ ಅದ್ಭುತ ಜೊತೆ ಆಟವನ್ನೇ ಆಡಿತ್ತು. Virat kohli ಅಂದರೆ RCB ತಂಡ 80 ರನ್ ಪಾರ್ಟ್ನರ್ಶಿಪ್ ಇದೀಗ ಮೊದಲ ವಿಕೆಟ್ಗೆ ಇಲ್ಲಿ ಕಂಡುಕೊಂಡ್ರು. ಅಂದರೆ ಇಲ್ಲಿ ಹರ್ಷ್ ದೂಬೆ ಅವರ ಬಾಲಿಂಗ್ನಲ್ಲಿ virat kohli ಹೊಡೆಯೋಕೆ ಹೋಗಿ ಇಲ್ಲಿ ಕ್ಯಾಚ್ ಕೊಟ್ಟು ಹೊರಗೋದ್ರು. ಬಟ್ ಅಲ್ಲಿಂದ ಮಯಾಂಕ್ ಅಗರ್ವಾಲ್ ಕೂಡ ಅವರು ಚೆನ್ನಾಗಿ ಆಡಲಿಲ್ಲ. ಕೊನೆಯದಾಗಿ ಇಲ್ಲಿ ನೋಡ್ಬೋದು, ರಜತ್ ಪಾಟೀದಾರ್ ಕೂಡ 16 ಬಾಲಿಗೆ 18 ನೋಡಿದ್ರು. RCB ಒಂದು ಹಂತದಲ್ಲಿ 15ರಿಗೆ 170+ ರನ್ ಏನು ಇತ್ತು. ಬಟ್ ಅಲ್ಲಿಂದ ಕಮ್ಬ್ಯಾಕ್ ಮಾಡ್ತಾ ಅನ್ಕೊಂಡ್ರೆ ಇಲ್ಲಿ ಹೈದರಾಬಾದ್ ತಂಡ ಕಮ್ಬ್ಯಾಕ್ ಮಾಡಿ ಒಂದು ಪಂದ್ಯ ಗೆದ್ದಿದ್ದು. ಇಶಾನ್ ಮಲಿಂಗ್ ಅವರ ಬಾಲಿಂಗ್ನಲ್ಲಿ ಅಂದರೆ ಇಲ್ಲದ ರನ್ ಓಡೋಕೋಗಿ ಇಲ್ಲಿ ರಜತ್ ಪಾಟೀದಾರ್ ಅವರು ರನ್ಔಟ್ ಆದರು. ಈ ಬಳಿಕ ಮತ್ತೊಂದು ಓವರ್ನಲ್ಲಿ, ಅದೇ ಓವರ್ನಲ್ಲಿ ಇಲ್ಲಿ RCBಯ ಬ್ಲ್ಯಾಕ್ ಲೆಫರ್ಡ್ ಆದಂಥ ರೊಮಾರಿಯೋ ಶೆಫರ್ಡ್ ಅವರನ್ನ ಔಟ್ ಮಾಡ್ತಾರೆ. ಬಟ್ ಇಲ್ಲಿಂದ ಕಮ್ಬ್ಯಾಕ್ ಮಾಡೋದು ನೆಕ್ಸ್ಟ್ ಬಾಲ್ ಕೂಡ ಇಲ್ಲಿ ಜಿತೇಶ್ ಶರ್ಮಾನು ಕೂಡ ಔಟ್ ಆಗಿ ಹೊರಗೋದ್ರು. ಅಂದರೆ ಎರಡೇ ಓವರ್ನಲ್ಲಿ ನಮ್ಮ RCB 3 wicket ಕಳೆದುಕೊಳ್ತು. ಡೆತ್ ಓವರ್ನಲ್ಲಿ 15 ರನ್ಗೆ 5 ವಿಕೆಟ್ ನಮ್ಮ RCB ಕಳ್ಕೊಂಡು ಸೋಲ್ತು. ಅಂದರೆ 24 ಬಾಲಿಗೆ 58 ರನ್ ಇಲ್ಲಿ RCB ತಂಡಕ್ಕೆ ಬೇಕಾಗಿತ್ತು. ಬಟ್ RCB ಇದನ್ನ ಚೇಸ್ ಮಾಡಿ ಇಲ್ಲಿ ವಿಫಲ ಆಯಿತು. RCB bowling ನೋಡ್ತಾ ಹೋದ್ರೆ ಡೆತ್ ನಲ್ಲಿ ಕೂಡ ನಿನ್ನೆ ಸಿಕ್ಕಾಪಟ್ಟೆ ರನ್ ಕೊಟ್ಟರು. 4 ಓವರ್ಗೆ 55 ರನ್ ನಮ್ಮ RCB ಕೊಟ್ಟರೆ ಇಲ್ಲಿ ರನ್ ಹೊಡೆದಿದ್ದು ಕೇವಲ 15 ರನ್ ಮಾತ್ರ. ಹೀಗಾಗಿ RCB ಸೋಲಿಗೆ ಡೆತ್ ಓವರ್ ಕಾರಣ. 15 170 ಸ್ಕೋರ್ ಹೋಗಿ 189ಕ್ಕೆ ಆಲ್ಔಟ್ ಆಗಿದ್ದು ಒಂಥರ ಸಿಕ್ಕಾಪಟ್ಟೆ ನಮಗೂ ಬೇಜಾರಾಯಿತು. ಬಟ್ ಬೇಜಾರಾದ್ರೂ ಕೂಡ ಇದನ್ನ ತಗೊಳ್ಳೇಬೇಕು. RCB points table ಅಲ್ಲಿ ನೋಡ್ತಾ ಹೋದ್ರೆ ಇದೀಗ ಎರಡನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಇಳಿತು. ಇನ್ ಕೇಸ್ ಇವತ್ತು ಪಂಜಾಬ್ ಏನಪ್ಪ ಡೆಲ್ಲಿ ವಿರುದ್ಧ ಸೋತ್ರೆ RCBಗೆ ಇನ್ನೊಂದು ಅವಕಾಶ ಇದೆ. GT next ಪಂದ್ಯ ಸೋಲಬೇಕು. ಹೀಗಾಗಿ ನಮ್ಮ RCB first 2 top ನಲ್ಲಿ ಫಿನಿಶ್ ಮಾಡುವ ಎಲ್ಲ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ GT next ಸೋತ್ರೆ ಇರೋದು RCBಗೆ ಒಂದೇ ಪಂದ್ಯ. ಬಟ್ RCB next ಪಂದ್ಯ ಗೆದ್ದು ಇಲ್ಲಿ ನೇರವಾಗಿ ಟಾಪ್ ನೀವು ಎಂಟ್ರಿ ಕೊಡ್ಬೋದು. ಈ ಒಂದು ಪಂದ್ಯ ಏನಪ್ಪ ಅಂದ್ರೆ RCBಗೆ ಒಂಥರ ಆಘಾತ. ಇಶಾನ್ ಮಲಿಂಗ್ ಅವರ ಬಾಲಿಂಗ್ ಏನಪ್ಪ ಅಂದ್ರೆ RCBಗೆ ಇಲ್ಲಿ ಆಘಾತ ನೀಡಿತು. ಬಟ್ ಪ್ಯಾಟ್ ಕಮಿನ್ಸ್ ಏನಪ್ಪ ಅಂದ್ರೆ ನಾಯಕನ ಆಟ ಆಡಿ 3 ವಿಕೆಟ್ ಇಲ್ಲಿ ಕಬಳಿಸಿದ್ರು. ಇಶಾನ್ ಮಲಿಂಗ 2 ವಿಕೆಟ್ ಪಡೆದರೆ ಹರ್ಷ್ ದುಬೆ 1, ನಿತೀಶ್ ಕುಮಾರ್ ರೆಡ್ಡಿ 1 ವಿಕೆಟ್ ಪಡೆದು ಆಘಾತ ನೀಡಿದರು. ಬಟ್ RCB ಈ ಒಂದು ಪಂದ್ಯ ಗೆಲ್ಲುತ್ತಂತ ಅನ್ಕೊಂಡ್ರೆ ಇಲ್ಲಿ ಕಮ್ಬ್ಯಾಕ್ ಮಾಡಿದ್ದು SRH. ಈ ಕಡೆ ಬಾಟಮ್ ಇದು ತಂಡಗಳೇನಪ್ಪ ಅಂದ್ರೆ ಇದರ ಟಾಪ್ ತಂಡದ ಮೇಲೆ ಸವಾರಿ ಮಾಡ್ತದೆ. ಹಿಂದಿನ ಪಂದ್ಯದಲ್ಲಿ ಕೂಡ GT ತಂಡ ಸೋತಿತ್ತು. ಹೀಗೂ RCBಗೆ ಇದೇ ತರ ಇಲ್ಲಿ ಕಷ್ಟ ಆಗಿದ್ದು. ಅದರಲ್ಲಿ ಟಿಮ್ ಡೇವಿಡ್ ಏನಪ್ಪ ಅಂದ್ರೆ ಇಂಜುರಿ ಆದರು. ಹೀಗಾಗಿ ಅವರು ಹೊಡೆಯೋಕ್ಕೆ ಆಗಲಿಲ್ಲ. ಯಾಕಂದ್ರೆ ಅವರು ಸಿಂಗಲ್ ತೆಗೆದುಕೊಂಡು ಇಲ್ಲಿ RCB ತಂಡಕ್ಕೆ ಒಂಥರ ಆಘಾತ ಅಂತ ಹೇಳ್ಬೋದು. ಯಾಕಂದ್ರೆ ಸಿಂಗಲ್ ಕೂಡ ತೆಗೆದುಕೊಳ್ಳಕ್ಕೆ ಅವ್ರ ಕಡೆಯಿಂದ ಆಗದಿರಲಿಲ್ಲ. ಇರೋದೇ ಲಾಸ್ಟ್ ಬ್ಯಾಟರ್ ಅವ್ರನ್ನಪ್ಪ ಅಂದ್ರೆ ಅವರೇ ಎದುರು. ಕೊನೆಯದಾಗಿ ಇಲ್ಲಿ ಯಶ್ ದಯಾಳ್ ಅವರ ವಿಕೆಟ್ ಹೋಗಿ RCB ಈ ಒಂದು ಪಂದ್ಯ ಸೋಲ್ತು. ಇದು RCBಗೆ ದೊಡ್ಡ ಆಘಾತ. ನೆಕ್ಸ್ಟ್ ಪಂದ್ಯ ಗೆಲ್ತಂತ ಹೇಳ್ತಾ ಒಂದು ಇಲ್ಲಿಗೆ ಮುಗಿಸ್ತೀನಿ. Thank you.